ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಜನವರಿ 10ರಂದು ವೈಕುಂಠ ಏಕಾದಶಿ. ಇದನ್ನು mokshda ekadashi ಎಂದು ಕರೆಯಲು ಕಾರಣವೇನು? ಇಲ್ಲಿದೆ ಪುರಾಣ ಕತೆ. 2025 ವರ್ಷದ ಮೊದಲ ಏಕಾದಶಿ ಜನವರಿ 10 ಶುಕ್ರವಾರದಂದು ಆಚರಿಸಲಾಗುತ್ತಿದೆ. ಹಿಂದೂ ಧರ್ಮದಲ್ಲಿ ವೈಕುಂಠ ಏಕಾದಶಿಗೆ ವಿಶೇಷವಾದ ಮಹತ್ವವಿದೆ. ವಿಷ್ಣು ಪುರಾಣ ಮತ್ತು ಪದ್ಮಪುರಾಣಗಳಲ್ಲಿ ಇದರ ಬಗ್ಗೆ ತಿಳಿಯಬಹುದು. ಪದ್ಮಪುರಾಣದಲ್ಲಿ ಧರ್ಮರಾಯ ಮತ್ತು ಶ್ರೀಕೃಷ್ಣನ ನಡುವೆ ಸಂವಾದವಿದೆ. ಇದರಿಂದ ಪೂಜೆ ಪುನಸ್ಕಾರದ ಬಗ್ಗೆ ಮತ್ತು ಆಚಾರ ವಿಚಾರಗಳ ಬಗ್ಗೆ ಹಲವು ವಿಚಾರಗಳನ್ನು ತಿಳಿಯಬಹುದು. ಇದರಲ್ಲಿ ವೈಕುಂಠ ಏಕಾದಶಿ ಬಗ್ಗೆ ವಿಷ್ಣುವು ಧರ್ಮರಾಜನಿಗೆ ತಿಳಿಸುತ್ತಾನೆ. ಒಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ ವೈಕುಂಠ ಏಕಾದಶಿಯ ಕತೆ. ಧರ್ಮರಾಯನು ವೈಕುಂಠ ಏಕಾದಶಿ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಬಯಸುತ್ತಾನೆ. ಆಗ ಕೃಷ್ಣನು ಧರ್ಮರಾಯನೊಂದಿಗೆ ಇದರ ಬಗ್ಗೆ ಮಾತನಾಡುತ್ತಾನೆ. ಈ ದಿನವು ನನಗೆ ಅತ್ಯಂತ ಪ್ರಿಯವಾಗಿದೆ. ಆದ್ದರಿಂದ ಈ ದಿನ ಮಾಡುವ ಪೂಜೆ ಪುನಸ್ಕಾರಗಳು, ಉಪವಾಸ ವ್ರತಗಳು ಮತ್ತು ದಾನ ಧರ್ಮಗಳು ಹೆಚ್ಚಿನ ಶುಭ ಫಲಗಳನ್ನು ನೀಡುತ್ತವೆ. ಅಸುರರಿಂದ ತೊಂದರೆಗೆ ಒಳಗಾಗಿರುವ ದೇವತೆಗಳನ್ನು ಕಾಪಾಡುವ ಸಲುವಾಗಿ ಶುಕ್ಲಪಕ್ಷದ ದ್ವಾದಶಿಯ ದಿನ ಮತ್ತೆ ಬರುತ್ತೇನೆ ಎಂದು ಶ್ರೀಕೃಷ್ಣ ಹೇಳುತ್ತಾರೆ. ಏಕಾದಶಿಯ ದಿನದಂದು ಉಪವಾಸ ಮಾಡಿದರೆ ಮೋಕ್ಷವನ್ನು ಪಡೆಯಬಹುದು ಎಂಬ ನಂಬಿಕೆ ಇದೆ. ಆ ದಿನ ಕುಲದೇವರು ಮತ್ತು ವಿಷ್ಣುವಿಗೆ ಪೂಜೆಯನ್ನು ಮಾಡಬೇಕು. ಬೆಲ್ಲದ ಅವಲಕ್ಕಿಯನ್ನು ನೈವೇದ್ಯವಾಗಿ ದೇವರಿಗೆ ಅರ್ಪಿಸಬೇಕು. ದೈಹಿಕವಾಗಿ ಸದೃಢವಾಗಿರುವವರು ರಾತ್ರಿ ವೇಳೆ ಜಾಗರಣೆ ಮಾಡಬಹುದು. ಈ ದಿನ ಮತ್ಸ್ಯಪುರಾಣ, ವಿಷ್ಣು ಪುರಾಣ, ಭಗವದ್ಗೀತೆಯಂತಹ ಗ್ರಂಥಗಳನ್ನು ಆಲಿಸಬೇಕು ಅಥವಾ ವಾಚಿಸಬೇಕು. ಇದರಿಂದಾಗಿ ಬ್ರಹ್ಮಹತ್ಯಾದೋಷ ಪರಿಹಾರವಾಗುತ್ತದೆ. ಇಂದಿನ ಪೂಜೆಯ ಆಚರಣೆಯಿಂದ ಗೋದಾನಕ್ಕೆ ಸಮಾನಾದ ಫಲ ದೊರೆಯುತ್ತದೆ. ಎರಡನೇದಾಗಿ ಮೈಕಾನಾಸ ಮಹಾರಾಜ ವೈಕುಂಠ ಏಕಾದಶಿ ಆಚರಿಸಿದ ಕತೆ.
ವೈಕುಂಠ ಏಕಾದಶಿಗೆ ಸಂಬಂಧಿಸಿದಂತೆ ಮತ್ತೊಂದು ಧಾರ್ಮಿಕ ಕಥೆ ಇದೆ. ಚಂಪಕ ಎಂಬ ನಗರದಲ್ಲಿ ನೆಲೆಸಿದ್ದ ಜನರು ವಿಷ್ಣುವಿನ ಆರಾಧಕರಾಗಿರುತ್ತಾರೆ. ಚಂಪಕ ನಗರವು ವೈಖಾನಸ ಎಂಬ ರಾಜನ ಅಧೀನದಲ್ಲಿ ಇತ್ತು. ಈತನು ತನ್ನ ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ಕಾಣುತ್ತಿರ್ತಾನೆ. ಶಾಂತಿ ನೆಮ್ಮದಿಗೆ ಕೊರತೆ ಇರುವುದಿಲ್ಲ. ಇದರ ಮಧ್ಯೆ ರಾಜನ ಕನಸಿನಲ್ಲಿ ನರಕ ದರ್ಶನವಾಗುತ್ತದೆ. ಆ ಕನಸಿನಲ್ಲಿ ಗತಿಸಿದ ವಂಶದ ಹಿರಿಯರು ಮೋಕ್ಷ ಇಲ್ಲದೆ ನರಕದಲ್ಲಿ ಕಷ್ಟಪಡುತ್ತಿರ್ತಾರೆ. ಮಹಾರಾಜನು ತಾನು ಕಂಡ ಕನಸಿನ ಬಗ್ಗೆ ಭಯಕ್ಕೆ ಒಳಗಾಗಿರ್ತಾನೆ. ತಾನು ಕಂಡ ಕನಸಿನ ಒಳಾರ್ಥವನ್ನು ತಿಳಿಯಲು ಆಸ್ಥಾನದಲ್ಲಿ ಪಂಡಿತರ ಬಳಿ ಚರ್ಚಿಸ್ತಾನೆ. ಪಂಡಿತರು ನೀಡುವ ಉತ್ತರದಿಂದ ರಾಜನಿಗೆ ಸಮಾಧಾನವಾಗುವುದಿಲ್ಲ. ಈ ಕಷ್ಟ ಕಾರ್ಪಣ್ಯದಿಂದ ಪಿತೃದೇವತೆಗಳು ಹೇಗೆ ಬಿಡುಗಡೆ ಮಾಡುವುದು ಎಂಬುದನ್ನು ತಪೋನಿರತರಾಗಿರುವ ಋಷಿ ಮುನಿಗಳಿಂದ ತಿಳಿಯಲು ಬಯಸುತ್ತಾನೆ. ಆಗ ಮಹಾಮುನಿಗಳು ಮಹಾರಾಜನನ್ನು ಕುರಿತು, ನಿನ್ನ ತಂದೆಗೆ ಇಬ್ಬರು ಮಡದಿಯರು. ಅವರಿಬ್ಬರ ಪೈಕಿ ಒಬ್ಬ ಮಡದಿ ನಿಮ್ಮ ತಂದೆಯಿಂದ ಬಹಳ ಕಷ್ಟ ಅನುಭವಿಸುತ್ತಿದ್ದಾಳೆ. ವಂಶದ ಹಿರಿಯರಿಗೆ ಮೋಕ್ಷ ದೊರೆಯದಿರಲು ಇದೇ ಕಾರಣ. ಆದರೆ ವೈಕುಂಠ ಏಕಾದಶಿ ವ್ರತ ಆಚರಿಸುವುದರಿಂದ ಸಮಸ್ಯೆ ಬಗೆಹರಿದು ಅವರಿಗೆ ಮೋಕ್ಷ ದೊರೆಯುತ್ತದೆ ಎಂದು ಸಲಹೆ ನೀಡ್ತಾನೆ. ಅದರಂತೆ ಮಹಾರಾಜನು ವೈಕುಂಠ ಏಕಾದಶಿ ವ್ರತವನ್ನು ಆಚರಿಸುತ್ತಾನೆ. ಭಗವಾನ್ ವಿಷ್ಣುವನ್ನು ದಾಮೋದರನ ರೂಪದಲ್ಲಿ ಪೂಜಿಸುತ್ತಾನೆ. ಪೂಜೆ ನಂತರ ಅರಮನೆಗೆ ತನ್ನ ರಾಜ್ಯದ ದಂಪತಿಯನ್ನು ಕರೆದು ಭೋಜನ ಹಾಕಿಸಿ ಹೊಸ ಒಡವೆ ವಸ್ತ್ರಗಳನ್ನು ನೀಡುತ್ತಾನೆ. ಇದರಿಂದ ದಂಪತಿಗಳು ಸಂತೋಷದಿಂದ ಮಹಾರಾಜನನ್ನು ಹಾರೈಸಿ ತೆರಳುತ್ತಾರೆ. ಅದೇ ದಿನ ಮಹಾರಾಜನು ತನ್ನ ಪಿತೃದೇವತೆಗಳು ಕನಸಿನಲ್ಲಿ ಸುಖವಾಗಿರುವುದನ್ನು ಕಾಣುತ್ತಾನೆ. ಆದ್ದರಿಂದ ಇದನ್ನು mokshda ekadashi ಎಂದು ಕರೆಯಲಾಗುತ್ತದೆ. ಈ ಕಾರಣದಿಂದ ವೈಕುಂಠ ಏಕಾದಶಿ ದಿನ ಪೂಜೆ ಪುನಸ್ಕಾರವನ್ನು ಮಾಡಿ ದಂಪತಿಗಳ ಆಶೀರ್ವಾದ ಪಡೆದರೆ ವಂಶಕ್ಕೆ ಒದಗಿರುವ ಶಾಪದಿಂದ ಪಾರಾಗಬಹುದು. ಗತಿಸಿದ ಪಿತೃವರ್ಗಕ್ಕೂ ಮೋಕ್ಷ ಸಿಗಲಿದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ವೈಕುಂಠ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.